ಸೈಟ್ನ ನೋಡೋಕೆ ಬಂದಾಗ 10,000 ಇಟ್ಕೊಂಡು ಬಂದಿದ್ದೆ ನನ್ನ ಹತ್ರ.
ಇಲ್ಲೇ ಸ್ಪಾಟಲ್ಲೇ ನಿಮಗೆ ಅಡ್ವಾನ್ಸ್ ಎಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವು ನೋಡಿದಾಗ ಹೆಂಗೆ ನಾವು ಕೊಡೋದು? ನಾವು ಕಷ್ಟಪಟ್ಟು ದುಡ್ದಿರ್ತೀವಿ.
ಪೇಪರ್ ಕರೆಕ್ಟಾಗಿದ್ರೂ ಲೇಔಟ್ ಚೆನ್ನಾಗಿರಲಿಲ್ಲ, ಲೇಔಟ್ ಚೆನ್ನಾಗಿದ್ದರೆ ಪೇಪರ್ ಕರೆಕ್ಟಾಗಿರಲಿಲ್ಲ, ಲಾಯರು ಯಾವುದು ಕರೆಕ್ಟಾಗಿ ಒಪ್ಕೊಳ್ಳಿಲ್ಲ.
ನನ್ನ ಏಜಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಕಾರು, ಆಮೇಲೆ ಐಫೋನು, ಬೈಕೆಲ್ಲ ತಗೊಳ್ತಾರೆ. ಬಟ್ ನಾನು ಐಫೋನ್ ತಗೊಳ್ಳೋ ದುಡ್ಡಲ್ಲೇ ಒಂದು ಸೈಟ್ ತಗೊಂಡಿದ್ದೀನಿ.
ಸರ್, ಏನು ಡೆವಲಪ್ಮೆಂಟ್ ಅಲ್ಲ, ಎಲ್ಲ ಇದೆ ಸರ್, ಅದರಲ್ಲಿ ಎಲ್ಲ ಮಾಡೋರೆ.
ನಮ್ಗೆ ಲೈಫಲ್ಲಿ ಇನ್ನು ನಮ್ಮನ್ನು ತಡೆಯೋರು ಯಾರೂ ಇಲ್ಲ, ಆ ಥರ ಅನ್ನಿಸ್ತಾ ಇದೆ. ಯಾರಿಗಾದರೂ ಸೈಟ್ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ, ಆ ಥರ ಏನಾದರೂ ಕನಸಿದ್ರೆ ಇವ್ರ ಹತ್ರ ಒಂದ್ಸರಿ ವಿಸಿಟ್ ಮಾಡಿ, ಸೈಟ್ ವಿಸಿಟ್ ಮಾಡಿ. ಸರ್, ಲಾಯರ್ ಹತ್ರ ಕೊಟ್ಟಿದ್ವಿ, ಒಂದು ಲಾಯರ್ ಹತ್ರ ಅಲ್ಲ, ಎರಡು ಲಾಯರ್ ಹತ್ರ ಕೊಟ್ಟಿದ್ದೀವಿ. ಅಂದರೆ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡೋಕ್ಕೋಸ್ಕರನೇ 20,000 ಕಳ್ಕೊಂಡಿದ್ದೀವಿ. ಬಟ್ ಅದ್ರ ಮೇಲೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಡಾಕ್ಯುಮೆಂಟ್ಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ಸಪೋರ್ಟು ಕೂಡ ಮಾಡ್ತಾರೆ. ಇಲ್ಲ ಅಂತ ಮಾತ್ರ ನಾವು ಖಾಲಿ ಕೈಯಲ್ಲಿ ಹೋಗೋ ಹಾಗಿಲ್ಲ. ನಮ್ದು ಆಸೆನೂ ಇತ್ತು, ಈವನ್ ಮಿಡಲ್ ಕ್ಲಾಸ್ಗೆ ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಅದು ನಮಗೆ ಖುಷಿ ಆಯಿತು. ನಾವು ಮುಂದಿನ ವರ್ಷ ಮನೆ ಕಟ್ತೀವಿ.
ನಮಸ್ತೆ, ದಿನೇಶ್ ಮಾತಾಡ್ತಾ ಇದ್ದೀನಿ ಖುಷಿ ಡೆವಲಪರ್ಸಿಂದ. ಈಗ ತಾನೇ ನಿಮ್ಮ ಕಣ್ಮುಂದೆನೇ ತೋರಿಸ್ತಾ ಇದ್ದೀನಿ. ಈಗ ಜನಗಳು ಮೋಸ, ಫ್ರಾಡು ಅಂತ ತುಂಬ ಹಳೆ ವೀಡಿಯೋಗಳಲ್ಲಿ ಕಮೆಂಟ್ ಆಗ್ತಾಯಿದ್ರಿ. ಸೈಟ್ ತೊಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದಾರೆ. ನೋಡಿ, ನಮ್ಮ ಆಫೀಸು ಇಲ್ಲೇ ಇದೆ, ಎಲ್ಲೂ ಇಲ್ಲ. ನಾಗರಬಾವಿ ಬಂದ್ರಿ ಅಂತಂದರೆ ನಮ್ಮ ಆಫೀಸ್ ಇಲ್ಲೇ, ನಮ್ಮೂರ ತಿಂಡಿ ಹೋಟೆಲ್ ಮೇಲ್ಗಡೆನೇ ಇರೋದು ನಮ್ಮ ಆಫೀಸು. ಏನೇ ಡೌಟು ಏನೇ ಇದ್ರೂ ಫಸ್ಟ್ ಬಂದು ಡಿಸ್ಕಸ್ ಮಾಡಿ, ಆಮೇಲೆ ಸೈಟ್ ವಿಸಿಟ್ಗೆ ಹೋಗಿ. ನೀವು ನನ್ನ ಹತ್ರನೇ ತೊಗೊಬೇಕು ಅಂತ ಏನಿಲ್ಲ, ನೋಡ್ಕೊಂಡು ಎಲ್ಲ ಪ್ರಾಜೆಕ್ಟ್ ನೆಲಮಂಗಲ ಸರೌಂಡಿಂಗ್ ಯಾವ್ಯಾವ ಪ್ರಾಜೆಕ್ಟ್ ಮಾಡಿದಾರೋ ಎಲ್ಲ ನೋಡ್ಕೊಂಡು ಕೊನೆಗೆ ನನ್ನ ಹತ್ರ ಬನ್ನಿ, ಆಮೇಲೆ ಇದು ಮಾಡಿ. ಸರ್, ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಈಗ ನೋಡಿರ್ಬೋದು, ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡೇ ಇದ್ದೀರಾ. ನೆಲಮಂಗಲ ರೈಲ್ವೆ ಗೊಲ್ಲಹಳ್ಳಿ ಗೊತ್ತೇ ಇದೆ ಎಲ್ಲರಿಗೂ. ರೈಲ್ವೆ ಗೊಲ್ಲಹಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟ್ ಅಂತ ಹೇಳ್ಬಿಟ್ಟು ಆ ಕನ್ಮಂಗ್ಲದಿಂದ 1 ಕಿಲೋಮೀಟ್ರಲ್ಲಿ ಮಾಡಿರೋಂಥ ಪ್ರಾಜೆಕ್ಟ್ ಸರ್ ನಮ್ಮದು. ಅಲ್ಲಿ ನಿಮ್ಗೆ ಎಲ್ಲ ಡೈಮೆನ್ಷನು ಅವೈಲೇಬಲ್ ಇದೆ. 20-30 ಇದೆ, 20-40 ಇದೆ, 30-40 ಇದೆ, 30-50 ಇದೆ. ಅದಕ್ಕೂ ಬೇಕು ಅಂದರೆ 40-60 ಕೂಡ ಅವೈಲೇಬಲ್ ಇದೆ ಸರ್ ನಿಮಗೆ. ಸರ್, ಅಲ್ಲಿ ನಮ್ಮಲ್ಲಿ ಸುತ್ತಮುತ್ತ ವಿಚಾರಿಸ್ಕೊಂಡೇ ಬನ್ನಿ ಸರ್. ಪ್ರೈಸ್ ವೈಸ್ ನೋಡೋದಕ್ಕಾಗಲಿ, ಜಾಗ ನೋಡೋದಕ್ಕಾಗಲಿ ಎಲ್ಲ ನೋಡ್ಕೊಂಡು ಕೊನೆಗೆ ನಮ್ದಕ್ಕೆ ಬನ್ನಿ, ಆ ಥರ ಏನಿಲ್ಲ. ನಾವು ಪ್ರೈಸ್ ವೈಸ್ ಏನಂದರೆ ಇಲ್ಲಿ ಓನ್ ಲೇಔಟ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಕಮ್ಮಿ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ನಮ್ಮದು ಪ್ರೈಸ್ ಬಂದು 1400 ರೂಪಾಯಿ ಇದೆ ಸರ್. ಸ್ಪಾಟ್ ಬುಕ್ಕಿಂಗ್ ಅಂತೇಳಿ 1300 ರೂಪಾಯಿ ಮಾಡ್ತಾಯಿದ್ದೀವಿ. ನೀವು ಬಂದು ಜಾಗ ನೋಡಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ 1300 ರೂಪಾಯಿ ಆಗುತ್ತೆ. ನಿಮಗೆ ಒಂದು ಇದು ಮಾಡಿಕೊಡ್ತೀವಿ ಸರ್. ಸರ್, ಸುತ್ತಮುತ್ತ ನಿಮ್ಗೆ ಇಂಡಿಯನ್ ನೇವಿ ಜಾಗ ಇದೆ. ಈಗ ಕ್ವಿನ್ ಸಿಟಿ ಬರ್ತಾ ಇದೆ, ಕ್ವಿನ್ ಸಿಟಿ ಬಾರ್ಡ್ರಲ್ಲೇ ಬರ್ತಾ ಇರೋದು ನಮ್ಮ ಪ್ರಾಪರ್ಟಿ. ಪ್ಲಸ್ ಏನಂತಂದರೆ ದೊಡ್ಡ ದೊಡ್ಡ ಪ್ರಾಪರ್ಟೀಸ್ ಅವರೇ ಮಾಡಿದ್ದಾರೆ ಸರ್ ಅಲ್ಲೆಲ್ಲ ಸುತ್ತಮುತ್ತ. ಆಮೇಲೆ ಈಗ ಏರ್ಪೋರ್ಟ್ ಬೇರೆ ಸ್ಯಾಂಕ್ಷನ್ ಆಗಿದೆ, ಟೋಲ್ ಬರ್ತಾ ಇದೆ, ಆಮೇಲೆ 6 ಲೈನ್ ರೋಡ್ ಬರ್ತಾ ಇದೆ, 320 ಅಡಿ ರೋಡು, ಪೆರಿಫೆರಲ್ ರಿಂಗ್ ರೋಡು ಎಲ್ಲ ಬರ್ತಾ ಇರೋದ್ರಿಂದ ನಿಮ್ಗೆ ಆಟೋಮೆಟಿಕ್ 2 ಇಯರ್ಸ್ ಏನು ಇನ್ವೆಸ್ಟ್ ಮಾಡ್ತೀರೋ ಅಪ್ರಿಷಿಯೇಷನ್ ಇದ್ದೇ ಇರುತ್ತೆ ಸರ್. ಸರ್, ಆಫೀಸಿಗೆ ನಮ್ಮ ನಾಗರಬಾವಿ ನಮ್ಮೂರ ತಿಂಡಿ ಹತ್ರನೇ ನಮ್ಮ ಆಫೀಸ್ ಇರೋದು. ನೀವು ಆಫೀಸ್ ಬಂದ್ರಿ ಅಂತಂದರೆ ಕ್ಲೀನಾಗಿ ಏನೇನು ಡೀಟೇಲ್ಸ್ ಬೇಕು, ಏನೇ ಡೌಟ್ ಇದ್ದರೂ ಲೋನ್ ಬಗ್ಗೆ ಆಗಲಿ ಏನೇ ಆಗಲಿ ಎಲ್ಲ ಡೀಟೇಲ್ಸ್ ಕೊಡ್ತೀವಿ, ಇಂಚಿಂಚ್ ಮಾಹಿತಿನೂ. ನಿಮ್ಗೆ ಲೋನ್ ಹಾಕ್ತೀರಾ ಅಂದರೆ ನೀವೇನಿಲ್ಲ, 30% ಡೌನ್ ಪೇಮೆಂಟ್ ಮಾಡೋದ್ರಿಂದ ಉಳಿದಿದ್ದು 70% ನಮ್ಮ ಕಡೆಯಿಂದನೇ ಲೋನ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ ಸರ್. ಸರ್, ಮಿನಿಮಮ್ ಹಾಫ್ ಸೈಟ್ಗೆ ಹೋಗ್ತಾರೆ ಅಂತಂದರೆ ಒಂದು 2.5 ಲಕ್ಷ ಇಟ್ಕೊಂಬಂದರೆ ಸಾಕು. ಫುಲ್ ಸೈಟ್ಗೆ ಹೋಗ್ತೀರಾ ಅಂದ್ರೆ ಒಂದು 5 ಲಕ್ಷ ಕೊಡಬೇಕಾಗುತ್ತೆ ಸರ್.